ಮನೆ ಎದುರು ರಸ್ತೆ 25 ಅಡಿ ಇರಲೇಬೇಕು ಅಂತ ಹೇಳಿ ಮನೆ ಮಾಲೀಕನೋರ್ವ ಬಿಬಿಎಂಪಿಯ ಮೋರಿಯನ್ನೇ ಗುಳುಂ ಸ್ವಾಹ ಮಾಡಿದ್ದಾನೆ. ಬೆಂಗಳೂರಿನ Nagarbhavi ಬಳಿ ಇರುವಂತಹ ambedkarnagar ದಲ್ಲಿ Eshwar ಎಂಬಾತ ಮೋರಿಯನ್ನ ಮುಚ್ಚಿ ರಸ್ತೆಯನ್ನ ಮಾಡ್ಕೊಂಡಿದ್ದಾರಂತೆ. ಇದಕ್ಕಾಗಿ ಬೇರೆ ಸೈಟ್ ಕೂಡ ಕಬಳಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಕಳೆದ ವಾರ ಪಾಲಿಕೆಯ ಮೋರಿಯನ್ನ ಮುಚ್ಚಿ ಜಲ್ಲಿಕಲ್ಲು ಹಾಕಿ ಮೋರಿ ಜಾಗವನ್ನೇ ಬದಲಾಯಿಸಿಬಿಟ್ಟಿದ್ದಾರಂತೆ. ಸುಮಾರು 10 ಅಡಿಯಷ್ಟು NarasimhaMurthy ಎನ್ನುವವರ ಸೈಟ್ ಕೂಡ ಕಬಳಿಸಿದ್ದಾರಂತೆ. ಇದನ್ನ ಪ್ರಶ್ನಿಸಿದ್ರೆ ನಾಯಿಯನ್ನ ಬಿಟ್ಟು ಹೆದರಿಸ್ತಾ ಇದ್ದಾರಂತೆ. ಅಲ್ಲದೆ ಹಲ್ಲೆ ಮಾಡಿ ದೌರ್ಜನ್ಯ ಎಸಗ್ತಾ ಇದ್ದಾರೆ ಅಂತ ಸೈಟ್ ಮಾಲೀಕರು ಆರೋಪಿಸ್ತಾ ಇದ್ದಾರೆ. ಇನ್ನು ಬಿಬಿಎಂಪಿ ಮೋರಿ ಮುಚ್ಚಿರೋ ಬಗ್ಗೆ Eshwar ವಿರುದ್ಧ ಸ್ವತಃ ಬಿಬಿಎಂಪಿ ಇಂಜಿನಿಯರ್ಗಳೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಆದ್ರೆ Eshwar ಮಾತ್ರ ಈ ಆರೋಪಗಳನ್ನ ತಿರಸ್ಕರಿಸಿದ್ದಾರೆ. ಇಲ್ಲಿ ಒಂದ್ ಕಡೆ ಅಲ್ಲಿ ನಡೀತಿರೋ ಗಲಾಟೆ ನೋಡಬಹುದಾಗಿದೆ. ಬಹುಶಃ ಅಕ್ಕಪಕ್ಕದ ಸೈಟ್ನವರು ಕೂಡ ಅವರು Eshwar ಅವರ ಈ ವರ್ತನೆಯಿಂದ ಬೇಸರಗೊಂಡಂತಿದೆ, ಹಾಗಾಗಿ ಬಂದು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ನಾವು ಫೋಟೋದಲ್ಲೇ ನೋಡ್ತಾ ಇದೀವಿ, ಅದು ಮೋರಿಯನ್ನ ಮುಚ್ಚುತ್ತಾ ಇರುವಂತ ಕೆಲಸ ಅದು. ಆ ಸಂದರ್ಭದಲ್ಲಿ ಕೆಲವರು ಫೋಟೋಗಳನ್ನ ಕೂಡ ಕ್ಲಿಕ್ಕಿಸ್ಕೊಂಡಿದ್ದಾರೆ. ಬಹುಶಃ ತೆಂಗಿನ ಮರದ ಅಥವಾ ನಾವಿಲ್ಲೇನ್ ನೋಡ್ತಾ ಇದೀವಿ, ಆ ರೋಡಿನ ಪಕ್ಕದಲ್ಲಿ ಇದ್ದಂತ ಮೋರಿಯನ್ನ ಹೆಚ್ಚು ಕಡಿಮೆ ಸರಿಯಾಗಿ ಒಂದು 10 ಅಡಿಯಷ್ಟು, ಹೆಚ್ಚು ಕಡಿಮೆ 5ರಿಂದ 10 ಅಡಿಯಷ್ಟು ಹಿಂದಕ್ಕೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಮೋರಿಯನ್ನ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಬೇರೆ ಮೋರಿಯನ್ನ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಹೀಗಾಗೇನೆ ಬೇರೆ ಬೇರೆ ಮನೆಯವ್ರಿಗೆ ಸಂಬಂಧಪಟ್ಟಂತ ಸೈಟ್ ಏನಿತ್ತು ಆ ಸೈಟ್ ಕೂಡ ಈಗ ಸುಮಾರು ಒಂದು 5-6ರಿಂದ 10 ಅಡಿಯಷ್ಟು ಸೈಟ್ ಕೂಡ ಈಗ ಮೋರಿ ಜಾಗಕ್ಕೋಸ್ಕರ ಹೋಗ್ತಾ ಇದೆ. ಹೀಗಾಗಿ ಸಹಜವಾಗಿ ಅವರೆಲ್ಲ ಕೂಡ ಬೇಸರಗೊಂಡಿದ್ದಾರೆ. ಸೊ ಇದು ನಾವೀಗೇನ್ ಗಮನಿಸ್ತಾ ಇದೀವಿ, ಈಗ ಹೊಸದಾಗಿ ಮೋರಿಯನ್ನ ನಿರ್ಮಿಸಿ ರಸ್ತೆಯನ್ನ ನಿರ್ಮಾಣ ಮಾಡಿರೋದಿಲ್ಲಿ. ಮುಂಚೆ ಇದ್ದಂತ ರಸ್ತೆ ಏನಿದೆ ಅದನ್ನ ಅಗಲೀಕರಣ ಮಾಡಲಾಗಿದೆ. ಕಾರಣ ಅಂತಂದ್ರೆ ನನ್ನ ಮನೆ ಮುಂದೆ 25 ಅಡಿ ರೋಡೇ ಬೇಕು ಅಂತ ಹೇಳಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ಗಾವ್ಕರ್. ಪ್ರಸನ್ನ, ಈಗ ಇವ್ರ ಮನೆ ಮುಂದೆ ಮಾತ್ರ ಅಂತೂ ಮಾಡ್ಕೊಳಕ್ಕಾಗಲ್ಲ, ಮಾಡಿದ್ರೆ ಎಂಟೈರ್ ಏರಿಯಾದೇ ಮಾಡ್ಬೇಕಾಗುತ್ತೆ. ಸೊ ಇದು ಹೇಗಿದೆಲ್ಲ ಇದು ನಡೆದಿರೋದು ಅಂತ ಹೇಳಿ ಅವರೆಲ್ಲ ಹೇಗ್ ಬಿಟ್ರು ಈ ರೀತಿಯಾಗಿ ಅವ್ರ ಸೈಟ್ ಹೋಗ್ತಾ ಇದ್ರು ಮೋರಿ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ಕೊಳಕ್, ಏನಾಗಿರೋದಲ್ಲಿ ಪ್ರಸನ್ನ?
ಮಾಲ್ತೇಶ್, ಈಗ ಸದ್ಯ ನಾವು ಏನು ಫೋಟೋದಲ್ಲಿ ನೋಡ್ತಾ ಇದೀವಿ ಆ ಒಂದು ಭಾಗದಲ್ಲಿ ಮಾತ್ರ ಇದೀಗ ಆ ಒಂದು ರಸ್ತೆಯನ್ನು ಅಗಲ ಮಾಡಿರುವಂತದ್ದು. ಇಡೀ ಲೇಔಟ್ ನಲ್ಲಿ ಇರುವಂತದ್ದು ಕೇವಲ 15ರಿಂದ 16 ಅಡಿ ರಸ್ತೆ ಮಾತ್ರ ಇರುವಂತದ್ದು. ಆದ್ರೆ ಈ Eshwar ಎಂಬ ವ್ಯಕ್ತಿಯ ಮನೆ ಮುಂದೆ ಮಾತ್ರ ಸುಮಾರು 180 ಅಡಿಗಳಷ್ಟು ಉದ್ದಕ್ಕೆ ಆ ಒಂದು ರಸ್ತೆಯನ್ನ 25 ಅಡಿಗಳಷ್ಟು ವಿಸ್ತಾರವನ್ನ ಮಾಡಲಾಗಿದೆ.
ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾವು ಅದನ್ನ ಫೋಟೋವನ್ನು ನೋಡಿದ್ರು ಕೂಡ ಗೊತ್ತಾಗುತ್ತೆ. ಹಿಂದೆ ಕೇವಲ 15 ಅಡಿ ರಸ್ತೆಯ ಅಂಚಿನಲ್ಲಿ ಈ ಒಂದು ಮೋರಿಯನ್ನ ಬಿಬಿಎಂಪಿಯೇ ನಿರ್ಮಾಣ ಮಾಡಿತ್ತು. ಆದ್ರೆ ಕಳೆದ ಒಂದು ವಾರದ ಹಿಂದೆ ಈ ಸೈಟ್ ಮಾಲೀಕರೆಲ್ಲ ಹೋಗಿ ನೋಡಿದಾಗ ಆ ಒಂದು ಮೋರಿಯನ್ನೇ ಸಂಪೂರ್ಣವಾಗಿ Eshwar ಎಂಬಂತವರು ಮುಚ್ಚಿ ಹಾಕಿದ್ದಾರೆ. ಆ ಮುಚ್ಚಿ ಹಾಕಿರುವಂತಹ ಮೋರಿಯನ್ನ ದಾಟ್ಕೊಂಡು ಸುಮಾರು 10 ಅಡಿಗಳಷ್ಟು ಇನ್ನಷ್ಟು ರಸ್ತೆಯನ್ನ ಅಗಲೀಕರಣ ಮಾಡಲಾಗಿದೆ. ಆ ರಸ್ತೆ ಅಗಲ ಮಾಡಿರೋದ್ರಿಂದ ಹೊಸ ಮೋರಿಯನ್ನ ನಿರ್ಮಾಣ ಮಾಡಿರುವಂತದ್ದು NarasimhaMurthy ಮತ್ತು ಇವರಿಗೆ ಅಕ್ಕಪಕ್ಕದವರಿಗೆ ಸೇರಿದಂತಹ ಸೈಟ್ಗಳಲ್ಲಿ, ಅಂದ್ರೆ ಬೇರೆ ಲೇಔಟ್ಗೆ ಸಂಬಂಧಪಟ್ಟ ಆ ಒಂದು ಸೈಟ್ ಗಳನ್ನ ಒತ್ತುವರಿ ಮಾಡಿಕೊಂಡು ಸಂಪೂರ್ಣವಾಗಿ ಆ ಒಂದು ಮೋರಿಯನ್ನೇ ಸ್ಥಳಾಂತರ ಮಾಡಿಬಿಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಇಲ್ಲಿ ಬೆಸ್ಕಾಂನ ಪಿಲ್ಲರ್ಗಳು ಕೂಡ ಇದ್ವು, ಅವುಗಳನ್ನು ಕೂಡ ತೆರವುಗೊಳಿಸಲಾಗಿದೆ. ಜೊತೆಗೆ 4 ತೆಂಗಿನ ಮರಗಳಿತ್ತು, ಅವನ್ನು ಕೂಡ ಕಡಿದು ಇಲ್ಲಿ ಸಂಪೂರ್ಣವಾಗಿ ಮೋರಿಯನ್ನ ಮುಚ್ಚಿ ಇದೀಗ ಹೊಸದಾಗಿ ರಸ್ತೆಯನ್ನ ಮಾಡಲಾಗಿದೆ. ಲೇಔಟ್ ನ ಯಾವ ಬೇರೆ ಭಾಗದಲ್ಲೂ ಕೂಡ ಈ ರೀತಿ ರಸ್ತೆ ಅಗಲೀಕರಣವನ್ನ ಮಾಡಲಾಗಿಲ್ಲ. ಕೇವಲ Eshwar ಅವರ ಮನೆ ಮುಂದೆ ಮಾತ್ರ ಉಳಿದಂತ ಭಾಗದಲ್ಲಿ 15 ಅಡಿ ಇರುವಂತಹ ರಸ್ತೆ ಇಲ್ಲಿ ಏಕಾಏಕಿ 25 ಅಡಿಗಳಷ್ಟು ವಿಸ್ತಾರವಾಗಿ ಹೋಗಿದೆ. ಅಂದ್ರೆ ಮನೆ ಮುಂದೆ ದೊಡ್ಡದಾದಂತಹ ರಸ್ತೆ ಬೇಕು ಅನ್ನುವಂತಹ ಒಂದೇ ಒಂದು ಕಾರಣಕ್ಕೋಸ್ಕರ Eshwar ಅವರೇ ಸ್ವತಃ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಈ ರೀತಿ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಈ ಬಗ್ಗೆ ಸೈಟ್ ಮಾಲೀಕರು ಇರ್ಬೋದು, ಎಲ್ಲರೂ ಕೂಡ ಪ್ರಶ್ನೆ ಮಾಡೋದಕ್ಕೆ ಹೋದ್ರೆ ರೌಡಿಸಮ್ ಅನ್ನ ಮಾಡ್ತಾರೆ, ನಾಯಿಗಳನ್ನ ಚೂ ಬಿಡ್ತಾರೆ, ಜೊತೆಗೆ ಕೆಟ್ಟ ಕೆಟ್ಟ ಭಾಷೆಗಳಲ್ಲೂ ಕೂಡ ಅಶ್ಲೀಲವಾಗಿ ಬೈದು ರೌಡಿಸಮ್ ಅನ್ನ ವರ್ತನೆಯನ್ನ ತೋರಿಸಿದ್ದಾರೆ. ಇದರಿಂದ ಸೈಟ್ ಮಾಲೀಕರು ಬೇಸತ್ತೋಗಿದ್ದಾರೆ. ಈಗಾಗಲೇ ಪೊಲೀಸ್ complaint ಅನ್ನು ಕೂಡ ದಾಖಲಿಸಲಾಗಿದೆ. ಬಿಬಿಎಂಪಿ ಅಧಿಕಾರಿಗಳು ಕೂಡ ಪ್ರಶ್ನೆಯನ್ನ ಮಾಡಿದ್ರೆ ಇಲ್ಲ, ನಾವು ಈ ರೀತಿ ರಸ್ತೆಯನ್ನ ಅಗಲೀಕರಣ ಮಾಡಿಲ್ಲ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಸ್ಥಳೀಯರು ಹೇಳ್ತಾ ಇರುವಂತದ್ದು ಸ್ಪಷ್ಟವಾಗಿ Eshwar ಅವರೇ ಖುದ್ದು ನಿಂತು ಈ ರೀತಿ ಮರಗಳನ್ನ ಕಟ್ಟಿದ್ದಾರೆ, ಜೊತೆಗೆ ಮೋರಿಯನ್ನ ಸಂಪೂರ್ಣವಾಗಿ ಮುಚ್ಚಿ ಈ ರಸ್ತೆಯನ್ನ ಅಗಲ ಮಾಡಿ ಬೇರೆಯವರ ಸೈಟ್ಗಳನ್ನು ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಕಬಳಿಸಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಇವತ್ತು TV9 ನ ವರದಿಯನ್ನ ಮಾಡೋದಕ್ಕೆ ನಾವು ಕೂಡ ಸ್ಥಳಕ್ಕೆ ಹೋದಂತ ಸಂದರ್ಭದಲ್ಲಿ Eshwar ಅವರ ವರ್ತನೆ ಅಂದಾದುಂದಿಯಾಗಿತ್ತು, ಬೇಕಾಬಿಟ್ಟಿಯಾಗಿ ವರ್ತನೆಯನ್ನ ಮಾಡ್ತಾ ಇದ್ರು. ಜೊತೆಗೆ ಈ ಸ್ಥಳೀಯರು ಪ್ರಶ್ನೆ ಮಾಡೋದಕ್ಕೆ ಹೋದಂತವರ ಮೇಲೂ ಕೂಡ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ Eshwar ಅವರು ಮುಂದಾಗಿದ್ರು. ಹೀಗಾಗಿ ಸ್ಥಳೀಯರು ಈಗ ಸದ್ಯ ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಕೂಡ ಹತ್ತಿದ್ದಾರೆ, ಕೋರ್ಟ್ ಮೆಟ್ಟಿಲನ್ನು ಕೂಡ ಹತ್ತಿದ್ದಾರೆ. ನಮಗೆ ಯಾವ ರೀತಿ ಮುಂಚೆ 15 ಅಡಿ ರಸ್ತೆ ಇತ್ತು ಅಷ್ಟೇ ರಸ್ತೆಯನ್ನ ಬೇಕು, ಜೊತೆಗೆ ನಮ್ಮ ಸೈಟ್ ನಲ್ಲಿ ಮಾಡಿರುವಂತಹ ಮೋರಿಯನ್ನ ಸಂಪೂರ್ಣವಾಗಿ ತೆಗೆಸಬೇಕು ಎನ್ನುವಂತಹ ಒತ್ತಡ ಮತ್ತು ಒತ್ತಾಯವನ್ನು ಕೂಡ ಹಾಕಿರುವಂತದ್ದು.
ಓಕೆ
ಮಾಲ್ತೇಶ್.
ಓಕೆ, ಧನ್ಯವಾದ ಪ್ರಸನ್ನ.